ಎಲ್ಲರಿಗೂ ಮೊದಲನೇದಾಗಿ nagu9 bhakthi samaachaara ಚಾನಲ್ಗೆ ಸ್ವಾಗತ. ಇವತ್ತಿನ moneymotivation ವಿಷಯದಲ್ಲಿ ಹಲವಾರು ಪವಿತ್ರ ಸ್ನಾನಗಳ ಬಗ್ಗೆ ಹೇಳ್ತಿದ್ದೀನಿ. ಹಸಿ ಹಾಲು ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ಅದೃಷ್ಟ ತರುತ್ತದೆ, ಆಯುಷ್ ವೃದ್ಧಿ ಆಗುತ್ತೆ. ಅಂದರೆ ಕಲ್ಲುಪ್ಪಿನಿಂದ ನೆಗೆಟಿವ್ ಎನರ್ಜಿನ ಅವಾಯ್ಡ್ ಮಾಡ್ಬೋದು, ನಿಂತೋಗಿರೋ ಕೆಲಸಗಳು ಶುರು ಆಗುತ್ತೆ. ಅರಿಶಿನ ಪುಡಿಯಿಂದ ಸಂಪತ್ತು ಬರುತ್ತೆ. ಗೋಮೂತ್ರ ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ಶುದ್ಧತೆ ಮತ್ತು ಸಾನುಕೂಲತ ವಾತಾವರಣ ಬರುತ್ತೆ. ತುಪ್ಪ ಹಾಕ್ಕೊಂಡ್ರೆ ಚರ್ಮ ಶುದ್ಧಿ ಆಗುತ್ತೆ, ಅಂದರೆ ಚರ್ಮ ಪ್ರೊಟೆಕ್ಟ್ ಆಗುತ್ತೆ ಮತ್ತು ರಕ್ಷಣೆ ಸಿಗುತ್ತೆ. ಗಂಧದ ಪುಡಿಯಿಂದ ಮನಸ್ಸು ಪ್ರಶಾಂತವಾಗಿರೋಕ್ಕೆ ಅವಕಾಶ ಆಗುತ್ತೆ. ಚಕ್ಕೆನ ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ಸಂಪತ್ತು ಮತ್ತು ಶ್ರೇಯಸ್ಸನ್ನು ತಂದುಕೊಡ್ಲಾಗುತ್ತೆ. ಸಿಂಧೂರವನ್ನು ಹಾಕ್ಕೊಳ್ಳೋದ್ರಿಂದ ಸಂಪತ್ತು ಮತ್ತು ಅದೃಷ್ಟವನ್ನು ತರುತ್ತೆ. ರೋಸ್ ಪೆಟಲ್ಸ್ ಹಾಕೊಳ್ಳೋದ್ರಿಂದ ಪ್ರೀತಿ, ಶ್ರೇಯಸ್ಸನ್ನು, ಆಧ್ಯಾತ್ಮಿಕತೆ, ವೃದ್ಧತೆಯನ್ನು ತರುತ್ತೆ. ಕರ್ಪೂರ ಹಾಕೊಳ್ಳೋದ್ರಿಂದ ಶುದ್ಧತೆ ಮತ್ತು ರಕ್ಷಣೆ ಸಿಗುತ್ತೆ. ಅದ್ರ ಜೊತೆಗೆ ಗೋಲ್ಡ್ ಅಥವಾ ಚಿನ್ನ ಹಾಕ್ಕೊಂಡು ಸ್ನಾನ ಮಾಡಿದ್ರೆ ಸಂಪತ್ತು, ಶ್ರೇಯಸ್ಸು ಆಗುತ್ತೆ. ಬೇವಿನ ಎಲೆಯಿಂದ ಶುದ್ಧಿ ಅಥವಾ ನೆಗೆಟಿವ್ ಎನರ್ಜಿ ಅನ್ನೋದು ಅವಾಯ್ಡ್ ಆಗುತ್ತೆ. ಸ್ನಾನ ಮಾಡೋದ್ರಿಂದ.